ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಿತಕಿದ ಅವರೇಕಾಳಿನಿಂದ ಪಲ್ಯ ಮಾಡ್ತಾಯಿದ್ದೀನಿ. ಸೂಪರ್ ಟೇಸ್ಟಿಯಾದಂತಹ ಪಲ್ಯ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಹಿತಿಕಿದ ಅವರೇಕಾಳಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನ ಇಟ್ಕೊಂಡಿದ್ದೀನಿ. ಒಂದು ಹೋಳಿನಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ, ಹಾಗೂ 2 ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಶುಂಠಿ ಹಾಗೂ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಇಂಚಿನಷ್ಟು ಹಸಿ ಶುಂಠಿ ಹಾಗೂ ಒಂದು 15 ಹೆಸಳು ಬೆಳ್ಳುಳ್ಳಿ, 1.5 ಸ್ಪೂನಿನಷ್ಟು ಖಾರದ ಪುಡಿ, ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. 1.5 ಸ್ಪೂನಿನಷ್ಟು ಧನಿಯಾ ಪುಡಿ, ಗರಂ ಮಸಾಲ ಒಂದು ಅರ್ಧ ಸ್ಪೂನಿನಷ್ಟು ಹಾಗೂ ಅರಿಶಿಣದ ಪುಡಿ ಅರ್ಧ ಸ್ಪೂನು, ಈ ಸ್ಪೂನಿನಲ್ಲಿ ಅರ್ಧ ಸ್ಪೂನು ಅರಿಶಿಣದ ಪುಡಿ. ಇಷ್ಟನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಇವಾಗ ಹಾಕ್ಕೊಂಡ್ಬಿಟ್ಟಿದ್ದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇವಾಗ ನೋಡಿ, ತುಂಬ ನುಣ್ಣಗೆ ರುಬ್ಬಿದ್ದೀನಿ. ಈ ರೀತಿ ನುಣ್ಣಗೆ ಇರಬೇಕಿದು ಖಾರ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ನಂತರ ಸಾಸಿವೆ ಅರ್ಧ ಸ್ಪೂನು, ಜೀರಿಗೆ ಅರ್ಧ ಸ್ಪೂನ್ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತೀನಿ. ಕರಿಬೇವು ಹಾಕಿದ ನಂತರ ಕೆಂಪಗೆ ಈರುಳ್ಳಿ ತುಂಬ ಕೆಂಪಗಾಗುವವರೆಗೆ ಹುರ್ಕೊಳ್ಳೋಣ. ಇವಾಗ ನೋಡಿ, ಇವಾಗ ಈರುಳ್ಳಿ ಕೆಂಪಗಾಗ್ತಾ ಇದೆ ಆಲ್ರೆಡಿ. ಇಷ್ಟಾದರೆ ಸಾಕು, ಕೆಂಪಗಾಗಿದೆ. ಇವಾಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 3 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಮೆತ್ತಗಾಗೋವರೆಗೆ ನಾವು ಇವಾಗ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಗ ಮೆತ್ತಗಾಗತ್ತೆ ಉಪ್ಪು ಹಾಕೋದ್ರಿಂದ. ನೋಡಿ, ತುಂಬ ಸಾಫ್ಟಾಗಿ ಇವಾಗ ಟೊಮೆಟೊ ಬೆಂದಿದೆ. ಇವಾಗ ಇದಕ್ಕೆ ರುಬ್ಬಿದ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಫ್ರೈ ಮಾಡಬೇಕು ನಾವು. ಒಗ್ಗರಣೆ ಒಳಗೆ ಖಾರನ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು. 4ರಿಂದ 5 ನಿಮಿಷದ ತನಕ ಈ ರೀತಿ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಶುಂಠಿ ಎಲ್ಲ ಹಸಿಯಾಗೆ ಹಾಕಿದ್ದೀವಿ ನಾವು, ಯಾವುದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿಲ್ಲ. ಆದ್ದರಿಂದ ಇಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕಿದು. ಚೆನ್ನಾಗಿರುತ್ತೆ ಟೇಸ್ಟು ತುಂಬಾ. ಈ ರೀತಿ ಮಾಡೋದ್ರಿಂದ ಹಸಿ ವಾಸನೆ ಎಲ್ಲ ಇರೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ಹಿತಕಿದ ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಟಲು, ದೊಡ್ಡ ಬಟ್ಲಿನಲ್ಲಿ ಒಂದು ಬಟ್ಲು ಅವರೆಕಾಳು. 1 kg ಅವರೆಕಾಯಿಯಲ್ಲಿ ನಾನು ಈ ರೀತಿ ಹಿತಕಿದ ಅವರೆಕಾಳು ಮಾಡ್ಕೊಂಡಿರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನಿಮ್ಮ ಹತ್ರ ಅವೈಲಬಲ್ ಇದ್ದಷ್ಟು. ನಾನಿವಾಗ ಅಷ್ಟರಲ್ಲಿ ಮಾಡ್ತಾಯಿದ್ದೀನಿ. ಕ್ಲೀನಾಗಿದ್ದ ಖಾರದೊಳಗೆ ಈ ಕಾಳನ್ನೆಲ್ಲ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳೋಣ, ಒಂದು 2 ನಿಮಿಷದ ತನಕ. ಇವಾಗ ಇದಕ್ಕೆ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ನೀರನ್ನು ಹಾಕ್ಕೊಂಡ್ಬಿಟ್ಟು, ಸ್ವಲ್ಪ ಖಾರ ಇರುತ್ತಲ್ವ ಮಿಕ್ಸಿ ಜಾರಿನಲ್ಲಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಇವಾಗ ಹಾಕ್ಕೊಂಡಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಣ ಇವಾಗ. ಇನ್ನು ಸ್ವಲ್ಪ ತೆಳು ಬೇಕು, ಇದು ತುಂಬ ಗಟ್ಟಿಯಾಗಿದೆ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಆಯಿತು. ತೋರಿಸ್ತೀನಿ ನೋಡಿ ಸೌಟ್ನಲ್ಲಿ. ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸಲ. ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ಆದರೆ ಸಾಕು, ಜಾಸ್ತಿ ಬೇಡ, ಒಂದೇ ಒಂದು ವಿಸಲ್ ಆದರೆ ಸಾಕಾಗತ್ತೆ. ಅವರೆಕಾಳು, ಹಿತಿಕಿದ ಅವರೆಕಾಳು ಬೇಗನೆ ಬೆಂದುಬಿಡುತ್ತೆ. ಈಗ ನೋಡಿ, ಒಂದು ವಿಸಲ್ ಆಗಿ ಗ್ಯಾಸೆಲ್ಲ ರಿಲೀಸ್ ಆದಮೇಲೆ ನಾನು ಮುಚ್ಚಳ ಓಪನ್ ಮಾಡಿದ್ದೀನಿ. ನೋಡಿ, ಕರೆಕ್ಟಾಗಿದೆ. ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಅಕಸ್ಮಾತ್ ಏನಾದರೂ ಸ್ವಲ್ಪ ಗಟ್ಟಿಯಾದರೆ ಒಂದು ಕಪ್ಪಿನಷ್ಟು ನೀರು ಹಾಕ್ಕೊಳ್ಳಿ, ಕರೆಕ್ಟಾಗತ್ತೆ. ತೀರ ತೆಳುನೂ ಬೇಡ, ಗಟ್ಟಿನೂ ಬೇಡ, ಹಾಗಿರಬೇಕಿದು ಪಲ್ಯ. ಇವಾಗ ನೋಡಿ, ಪಲ್ಯ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಇದು ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ತಟ್ಟೆ ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಲ್ಯ. ನಮ್ಮನೇಲಿ ತಟ್ಟೆ ಇಡ್ಲಿ ದೋಸೆ ಮಾಡಿದಾಗ ಈ ರೀತಿ ಪಲ್ಯ ಮಾಡ್ತೀವಿ. ಅವರೆಕಾಳು ಸೀಸನ್ ಅಲ್ವ ಇವಾಗ, ಖಂಡಿತವಾಗಿ ಮಾಡಿಕೊಂಡು ಎಲ್ಲರೂ ತಿಂತೀರಾ ಅಂದ್ಕೊಂಡಿನಿ. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿನಿ ಈ ಅವರೆಕಾಳು ಪಲ್ಯ. ಇವಾಗ ನಾನು ನಿಮಗೊಂದು ಟಿಪ್ಸ್ ಹೇಳ್ತೀನಿ ದೋಸೆ ಬಗ್ಗೆ. ದೋಸೆ ಹಿಟ್ಟಿರುತ್ತಲ್ವ, ನೀವು ರಾತ್ರಿ ರುಬ್ಬಿಟ್ಟಿರ್ತೀರ, ದೋಸೆ ಹಿಟ್ಟನ್ನ ರಾತ್ರಿ ರುಬ್ತೀರಾ, ಆದರೆ ಗರಿಗರಿಯಾಗಿ ಬರಬೇಕು ನಮಗೆ ದೋಸೆ. ಹೋಟೆಲಲ್ಲೆಲ್ಲ ಎಷ್ಟೊಂದು ಚೆನ್ನಾಗಿರುತ್ತಲ್ವ ಗರಿಗರಿಯಾಗಿ, ನಮ್ಮನೇಲಿ ಯಾಕಪ್ಪ ಬರಲ್ಲ, ಕೆಂಪಗಿರುತ್ತೆ ಅಂತ ನಾವು ಯೋಚಿಸ್ತೀವಿ, ಅಂತ ನಾವು ಯೋಚನೆ ಮಾಡ್ತೀವಲ್ವ. ಗರಿಗರಿಯಾಗಿ ಯಾವ ರೀತಿ ದೋಸೆ ಬರಬೇಕು ಅಂತ ನಾನಿವಾಗ ಹೇಳ್ತೀನಿ. ಅದಕ್ಕೆ ಇರೋ ಟಿಪ್ಸನ್ನು. ಇದಕ್ಕೆ ಈ ಹಿಟ್ಟಿಗೆ ನಾವು 4 ಕಪ್ಪು ಅಕ್ಕಿನ ತೊಗೊಂಡಿರ್ತೀವಲ್ವ ರುಬ್ಬಕ್ಕೆ, ಅದಕ್ಕೆ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ನೀರಿನಲ್ಲಿ ಕಲಸಿ ಹಾಕಬೇಕು. 4 ಕಪ್ಪು ಅಕ್ಕಿಗೆ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟು. ಅರ್ಧ ಕಪ್ಪು, ನೀವು 2 ಕಪ್ ಅಕ್ಕಿ ತೊಗೊಂಡಿದ್ರೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ಒಂದೇ ಕಪ್ಪಾದರೆ 1/4 ಕಪ್ಪು, ಈ ರೀತಿ ಅಳತೆಲಿ. ನಾನಿವಾಗ 4 ಕಪ್ಪು ಅಕ್ಕಿ ತೊಗೊಂಡಿನ ಅದರಲ್ಲಿ, ಆದ್ದರಿಂದ 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಈ ರೀತಿ ಕ್ಲೀನಾಗಿ ಒಂದು ಕೂಡ ಗಂಟಿಲ್ಲದ ಹಾಗೆ ನೀವು ಸ್ಪೂನಲ್ಲಾದರೂ ಆಯಿತು, ಆ ಥರ ಅಲ್ದಿರೆ ಈ ಥರ ಇದರಲ್ಲಾದರೂ ಆಯಿತು, ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಇವಾಗ ಇದು ಕ್ಲೀನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾನು ದೋಸೆ ಹಿಟ್ಟಿಗೆ ಹಾಕ್ಕೊಳ್ತೀನಿ. ಇವಾಗ ತುಂಬ ಗರಿ ಗರಿಯಾಗಿ ಬರುತ್ತೆ ದೋಸೆ. ನೀವು ಮಾಮೂಲಿ ದೋಸೆ ಹಿಟ್ಟು ರೆಡಿ ಮಾಡಿರ್ತೀರಲ್ವ, ಅದಕ್ಕೆ ನಾನು ಹೇಳ್ತಾ ಇರೋದು. ಎಲ್ಲ ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಂಪಗೆ ಬರಬೇಕು ನಿಮಗೆ ದೋಸೆ ಅಲ್ವಾ. ಒಂದು 2ರಿಂದ 3 ಸ್ಪೂನಿನಷ್ಟು ಸಕ್ಕರೆ ಹಾಕ್ಕೊಳ್ಳಿ. 4 ಕಪ್ಪು ಅಕ್ಕಿಗೆ ಇಲ್ಲಿ 3 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಅರ್ಧ kg ಎಲ್ಲ ತೊಗೊಳ್ಳೋದಾದ್ರೆ, 2 ಕಪ್ ಎಲ್ಲ ತೊಗೊಳ್ಳೋದಾದರೆ 1.5 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಳ್ಳಿ. ಟೇಸ್ಟು ಸೇಮ್ ಹೋಟೆಲಲ್ಲಿ ನೀವು ಯಾವ ರೀತಿ ದೋಸೆ ತಿಂತೀರೋ ಮಸಾಲೆ ದೋಸೆ ಅದೇ ಥರ ಇರುತ್ತೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೈಟು ಇಟ್ಬಿಡಿ. ಎಲ್ಲ ಕ್ಲೀನಾಗಿ ಹೊಂದಿಕೆ ಆಗುತ್ತೆ. ತೀರಾ ನೈಟ್ ಆಗಲಿಲ್ಲ ನೀವು ಮರ್ತುಬಿಟ್ರಿ ಅಂದರೆ ಬೆಳಿಗ್ಗೆ ಕೂಡ ಇದ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ಬೆಳಿಗ್ಗೆ ಆದಮೇಲೆ ನಾನಿವಾಗ ಇದಕ್ಕೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೋಡಾ, ಒಂದು ಅರ್ಧ ಸ್ಪೂನಿನಷ್ಟು ಸೋಡಾ ಹಾಕ್ಕೊಳ್ತೀನಿ. ಸೋಡಾನ ಹಾಗೆ ಹಾಕಬಾರ್ದು. ಒಂದು ಸ್ಪೂನಿನಲ್ಲಿ ಈ ರೀತಿ ಸೋಡಾ ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಇದನ್ನು ದೋಸೆ ಹಿಟ್ಟಿಗೆ ನಾವು ಹಾಕ್ಕೋಬೇಕು ಈ ಸೋಡಾನ. ಆವಾಗ ಅಲ್ಲಲ್ಲೇ ಅಲ್ಲಲ್ಲೇ ಒಂಥರ ಹಳದಿ ಬಣ್ಣ ಅಥವಾ ಈವನ್ ಆಗಿ ಕರೆಕ್ಟಾಗಿ ಅದು ಸೋಡಾ ಎಲ್ಲದ್ರ ಜೊತೆ ಬೆರೆತ್ಕೊಂಡಿರಲ್ಲ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಎಲ್ಲ ದೋಸೆ ಹಿಟ್ಟಿನ ಜೊತೆ ಬೆರೆತ್ಕೊಂಡ್ಬಿಡುತ್ತೆ. ಮತ್ತು ಅಲ್ಲಲ್ಲೇ ಹಳದಿ ಕಲರ್ ಬರುತ್ತಲ್ವ ಕೆಲವು ಸಲ ಸೋಡಾ ಹಾಕಿದಾಗ, ಆ ರೀತಿ ಆಗೋದಿಲ್ಲ. ಈ ದೋಸೆ ಹಿಟ್ಟು ಪರ್ಫೆಕ್ಟ್ ಆಗಿದೆ. ಇವಾಗ ದೋಸೆ ಬಿಡೋದಕ್ಕೆ ಹಂಚಿನ ಇಟ್ಕೊಂಡಿದ್ದೀನಿ ನಾನು ಗ್ಯಾಸ್ ಮೇಲೆ. ಇದಕ್ಕೆ ಹಂಚು ಕಾಯ್ದ ನಂತರ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಾಕುವಾಗ ಯಾವಾಗಲೂ ಸಿಮ್ಮಲ್ಲೇ ಇರಬೇಕು, ಜೋರು ಉರಿ ಮಾಡ್ಕೋಬೇಡಿ. ಸಿಮ್ಮಲ್ಲಿ ಇದ್ಬಿಟ್ಟು ನೋಡಿ ದೋಸೆನ ಹೀಗೆ 1.5 ಸೌಟ್ ಹಾಕ್ಕೊಂಡು ಹೀಗೆ ನೀಟಾಗಿ ಒಂದು ಕಡೆಯಿಂದ ಈ ರೀತಿ ಸ್ಪ್ರೆಡ್ ಮಾಡ್ಕೋತಾ ಬರಬೇಕು. ಮಧ್ಯದಲ್ಲಿ ಆ ಕಡೆ ಈ ಕಡೆ ಕೈ ಹೋಗಬಾರ್ದು, ಇದೇ ರೀತಿ ಬರಬೇಕು, ಒಂದೇ ಕಡೆ ಬರಬೇಕು. ಆವಾಗ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಈಗ ದೋಸೆ ಬೇಯೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಸಿಮ್ಮಲ್ಲಿ ನೀವು ದೋಸೆ ಬಿಟ್ಟಿರ್ತೀರ ಅಲ್ವಾ, ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ. ದೋಸೆ ಹಾಕಿದ್ಮೇಲೆ ಒಂದೇ ಥರ ಈ ರೀತಿ ಬೇಯ್ಕೊಂಡು ಬರುತ್ತೆ ದೋಸೆ ನೋಡಿ ಈ ರೀತಿ.
ಎಷ್ಟು ಚೆನ್ನಾಗಿ ಕಲರ್ ಬರ್ತಾ ಇದೆ ನೋಡಿ. ಕೆಳಗಡೆ ಭಾಗ ನೀವು ಅಬ್ಸರ್ವ್ ಮಾಡಿ, ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಎಣ್ಣೆ, ತುಪ್ಪ ಅಥವಾ ಬೆಣ್ಣೆ ಏನಾದರೂ ನೀವು ಹಾಕ್ಕೋಬೋದು, ನಿಮ್ಗೆ ಇಷ್ಟ ಆಗಿದ್ದು. ನೋಡಿ, ಈಗ ನಿಧಾನವಾಗಿ ಮಡಿಸ್ತೀನಿ. ಗರಿ ಗರಿಯಾದ ದೋಸೆ ಸೂಪರಾಗಿ ರೆಡಿ ಆಯಿತು. ತುಂಬಾ ಗರಿ ಗರಿಯಾಗಿರುತ್ತೆ ನೋಡಿ. ತಿರುವಿ ಹಾಕ್ಕೊಳ್ತೀನಿ. ಹೋಟೆಲಲ್ಲಿ ಯಾವ ರೀತಿ ನೀವು ದೋಸೆ ತಿಂತೀರೋ ಅದಕ್ಕಿಂತನೂ ಚೆನ್ನಾಗಿರುತ್ತೆ ಅಂತಲೇ ಹೇಳಬೇಕು. ಹುಳಿ ಎಲ್ಲ ತುಂಬ ಬಂದಿರೋಲ್ಲ ಅಲ್ವಾ ನಾವು ಮಾಡಿರೋದು, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ಈ ಕಡೆಗೂ ಕೂಡ. ಬೇಕಿದ್ದರೆ ನೀವು ಈ ಕಡೆಯೂ ಎಣ್ಣೆನ ಸವರ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆ. ಸಕ್ಕರೆ ಹಾಕಿರ್ತೀವಲ್ಲ, ಅದು ಎಷ್ಟು ಟೇಸ್ಟ್ ಕೊಡುತ್ತೆ. ಅಕ್ಕಿ ಹಿಟ್ಟು ಗರಿ ಗರಿಯಾಗಿ ದೋಸೆ ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎರಡು ದೋಸೆ ಮಾಡಿದ್ದೀನಿ ನಾನು, ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಇವಾಗ ಮಾಡಿರೋದು. ಮುರಿದ್ರೆ ನೋಡಿ ಗರಿ ಗರಿಯಾಗಿ ಕೆಳಭಾಗ ನೋಡಿ, ತುಂಬ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸ್ಮೂತಾಗಿ ಕ್ರಿಸ್ಪಿಯಾಗಿರುತ್ತೆ ಇದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ. ನೀವು ಇದೇ ರೀತಿ ಟ್ರೈ ಮಾಡಿ, ನಿಮಗೆ ಸೂಪರಾಗಿರೋ ದೋಸೆ ನಿಮ್ಮದಾಗುತ್ತೆ ನೋಡಿ. ಸ್ವಲ್ಪ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ಹಾಂ, ಹಾಗೆ ತಿಂದ್ಬಿಡ್ಬೋದು ಈ ದೋಸೆನ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಕೆಳಭಾಗ ನೋಡಿ, ಹಿಂಗೆ ಮುರಿದ್ರೆ ಗರಿ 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 ಅಂತಿರುತ್ತೆ ದೋಸೆ. ಇವಾಗ ದೋಸೆ ಕೂಡ ನೋಡ್ಕೊಂಡ್ರಿ ಅಲ್ವಾ ನೀವು, ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ಟ್ರೈ ಮಾಡಿ. ಸೂಪರಾಗಿರೋ ಅವರೆಕಾಳು ಪಲ್ಯ ಕೂಡ ಮಾಡಿದ್ದೀನಿ, ದೋಸೆ ಪಲ್ಯ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಹೇಳಿರೋ ಟಿಪ್ಸು, ದೋಸೆ ಟಿಪ್ಸ್ ಹಾಗೂ ಅವರೆಕಾಳಿನ ಹಿತಕಿದ ಅವರೆಕಾಳಿನ ಪಲ್ಯ ಎರಡೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗಿ ಟ್ರೈ ಮಾಡಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.